ಓಂ ಶಾಂತಿ. ಮುರಳಿಯ ದಿನಾಂಕ 19-5-2024. ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಡೇಟ್ ಆಗಿದೆ 15-12-1999. ಮುರಳಿಯ ವಿಷಯ: ಸಂಕಲ್ಪದ ಶಕ್ತಿಯ ಮಹತ್ವವನ್ನು ಅರಿತು ಅದನ್ನು ಹೆಚ್ಚಿಸಿ ಮತ್ತು ಪ್ರಯೋಗದಲ್ಲಿ ತನ್ನಿ. ಇಂದು ಅತ್ಯುನ್ನತ ತಂದೆ ತಮ್ಮ ನಾಲ್ಕಾರು ಕಡೆಯ ಶ್ರೇಷ್ಠ ಮಕ್ಕಳನ್ನು ನೋಡಿ ಹರ್ಷಿತರಾಗುತ್ತಿದ್ದಾರೆ. ಏಕೆಂದರೆ ಇಡೀ ವಿಶ್ವದ ಆತ್ಮಗಳಲ್ಲಿ ತಾವು ಮಕ್ಕಳು ಶ್ರೇಷ್ಠ ಅಂದರೆ ಹೈಯೆಸ್ಟ್ ಆಗಿದ್ದೀರಿ. ಜಗತ್ತಿನವರು ಹೈಯೆಸ್ಟ್ ಇನ್ the world ಎಂದು ಹೇಳುತ್ತಾರೆ, ಅದು ಕೂಡ ಒಂದು ಜನ್ಮಕ್ಕಾಗಿ. ಆದರೆ ತಾವು ಮಕ್ಕಳು ಹೈಯೆಸ್ಟ್ ಇನ್ the ಕಲ್ಪ, ಇಡೀ ಕಲ್ಪದಲ್ಲಿ ತಾವು ಶ್ರೇಷ್ಠರಾಗಿದ್ದೀರಿ, ಗೊತ್ತಿದೆಯಲ್ಲವೇ? ತಮ್ಮ ಅನಾದಿ ಕಾಲವನ್ನು ನೋಡಿ. ಅನಾದಿ ಕಾಲದಲ್ಲೂ ಕೂಡ ತಾವು ಎಲ್ಲ ಆತ್ಮರು ತಂದೆಯ ಜೊತೆ ಸಮೀಪದಲ್ಲಿ ಇರುವಂತಹವರಾಗಿದ್ದೀರಿ. ನೋಡುತ್ತಿದ್ದೀರಿ, ಅನಾದಿ ರೂಪದಲ್ಲಿ ತಂದೆಯ ಜೊತೆ ಜೊತೆಗೆ ಸಮೀಪದಲ್ಲಿ ಇರುವಂತಹ ಶ್ರೇಷ್ಠ ಆತ್ಮರಾಗಿದ್ದೀರಿ. ಎಲ್ಲರೂ ಇರುತ್ತಾರೆ, ಆದರೆ ತಮ್ಮ ಸ್ಥಾನ ಬಹಳ ಸಮೀಪದಲ್ಲಿರುತ್ತದೆ. ಆದ್ದರಿಂದ ಅನಾದಿ ರೂಪದಲ್ಲೂ ಕೂಡ ಅತ್ಯುನ್ನತ ಸ್ಥಾನದಲ್ಲಿದ್ದೀರಿ. ನಂತರ ಆದಿಕಾಲಕ್ಕೆ ಬನ್ನಿ. ಅಲ್ಲಿ ಎಲ್ಲ ಮಕ್ಕಳು ದೇವತಾ ಸ್ಥಾನದಲ್ಲಿ ದೇವತಾ ರೂಪದಲ್ಲಿ ಇದ್ದೀರಿ. ತಮ್ಮ ದೇವತಾ ಸ್ವರೂಪ ನೆನಪಿದೆಯೇ? ಆದಿಕಾಲದಲ್ಲಿ ಸರ್ವ ಪ್ರಾಪ್ತಿ ಸ್ವರೂಪರಾಗಿದ್ದೀರಿ. ತನು, ಮನ, ಧನ ಮತ್ತು ಜನ ನಾಲ್ಕು ಸ್ವರೂಪದಲ್ಲಿ ಶ್ರೇಷ್ಠರಾಗಿದ್ದೀರಿ. ಸದಾ ಸಂಪನ್ನರಾಗಿದ್ದೀರಿ. ಸರ್ವ ಪ್ರಾಪ್ತಿಯ ಸ್ವರೂಪರಾಗಿದ್ದೀರಿ. ಇಂತಹ ದೇವತಾ ಪದವಿ ಬೇರೆ ಯಾವ ಆತ್ಮಗಳಿಗೂ ಲಭ್ಯವಾಗುವುದಿಲ್ಲ. ಧರ್ಮಾತ್ಮರೇ ಆಗಿರಲಿ, ಮಹಾತ್ಮರೇ ಆಗಿರಲಿ, ಆದರೆ ಇಂತಹ ಸರ್ವ ಪ್ರಾಪ್ತಿಗಳಿಂದ ಶ್ರೇಷ್ಠ ಅಪ್ರಾಪ್ತಿಯ ಕುರುಹು ಇಲ್ಲ. ಈ ರೀತಿ ಯಾರೂ ಕೂಡ ಅನುಭವ ಮಾಡಲು ಸಾಧ್ಯವಿಲ್ಲ. ಮಧ್ಯಕಾಲಕ್ಕೆ ಬನ್ನಿ. ಮಧ್ಯಕಾಲದಲ್ಲೂ ಕೂಡ ತಾವು ಆತ್ಮರು ಪೂಜ್ಯರಾಗಿರುತ್ತೀರಿ. ತಮ್ಮ ಜಡಚಿತ್ರಗಳು ಪೂಜಿಸಲ್ಪಡುತ್ತವೆ. ಇನ್ಯಾವ ಆತ್ಮಗಳದ್ದು ಇಂತಹ ವಿಧಿಪೂರ್ವಕ ಪೂಜೆ ಆಗುವುದಿಲ್ಲ. ಹೇಗೆ ಪೂಜ್ಯ ಆತ್ಮಗಳ ಪೂಜೆ ವಿಧಿಪೂರ್ವಕವಾಗಿ ಆಗುತ್ತದೆಯೋ ಆ ರೀತಿ ವಿಧಿಪೂರ್ವಕ ಪೂಜೆ ಇನ್ಯಾರದ್ದು ಆಗುತ್ತದೆಯೇ? ತಾವು ಕರ್ಮಯೋಗಿಗಳಾಗಿದ್ದರಿಂದ ಪ್ರತಿಯೊಂದು ಕರ್ಮದ ಪೂಜೆ ಆಗುತ್ತದೆ. ದೇವಸ್ಥಾನಗಳಲ್ಲಿ ಧರ್ಮಾತ್ಮರನ್ನ ಅಥವಾ ಮಹಾತ್ಮರನ್ನು ಒಟ್ಟಿಗೆ ಇರಿಸಿದ್ದರೂ ಕೂಡ ವಿಧಿಪೂರ್ವಕವಾದ ಪೂಜೆ ಆಗುವುದಿಲ್ಲ. ಆದ್ದರಿಂದ ಮಧ್ಯಕಾಲದಲ್ಲಿಯೂ ಕೂಡ ಹೈಯೆಸ್ಟ್ ಅಂದರೆ ಶ್ರೇಷ್ಠರಾಗಿದ್ದೀರಿ. ನಂತರ ವರ್ತಮಾನ ಸಮಯದ ಅಂತ್ಯಕಾಲಕ್ಕೆ ಬನ್ನಿ. ಅಂತ್ಯಕಾಲದಲ್ಲಿಯೂ ಸಹ ಈಗ ಸಂಗಮದಲ್ಲಿ, ಸಂಗಮ ಯುಗದಲ್ಲಿ ಶ್ರೇಷ್ಠ ಆತ್ಮರಾಗಿದ್ದೀರಿ. ಏನು ಶ್ರೇಷ್ಠತೆ ಇದೆ? ಸ್ವಯಂ ಬಾಪ್ದಾದ ಪರಮಾತ್ಮ ಮತ್ತು ಆದಿ ಆತ್ಮ ಅಂದರೆ ಬಾಪ್ದಾದ ಇಬ್ಬರ ಮೂಲಕ ಪಾಲನೆ ಪಡೆಯುತ್ತಿದ್ದೀರಿ.
ಶಿಕ್ಷಣವನ್ನ ಪಡೆಯುತ್ತಿದ್ದೀರಿ, ಜೊತೆಯಲ್ಲಿ ಸದ್ಗುರುವಿನ ಮೂಲಕ ಶ್ರೀಮತವನ್ನ ಪಡೆಯುವ ಅಧಿಕಾರಿಗಳಾಗಿದ್ದೀರಿ. ಆದ್ದರಿಂದ ಅನಾದಿ ಕಾಲದಲ್ಲಿ, ಆದಿಕಾಲದಲ್ಲಿ, ಮಧ್ಯಕಾಲದಲ್ಲಿ ಮತ್ತು ಈಗ ಅಂತ್ಯಕಾಲದಲ್ಲಿಯೂ ಕೂಡ ಹೈಯೆಸ್ಟ್ ಆಗಿದ್ದೀರಿ, ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದೀರಿ. ಇಷ್ಟೊಂದು ನಶೆ ಇರುತ್ತದೆಯೇ? ಈ ಸ್ಮೃತಿಯನ್ನ ಇಮರ್ಜ್ ಮಾಡಿಕೊಳ್ಳಿ ಎಂದು ಬಾಪ್ದಾದ ಹೇಳುತ್ತಾರೆ. ಮನಸ್ಸಿನಲ್ಲಿ, ಬುದ್ಧಿಯಲ್ಲಿ ಈ ಪ್ರಾಪ್ತಿಯನ್ನ ಪುನರಾವರ್ತಿಸಿ. ಎಷ್ಟು ಸ್ಮೃತಿಯನ್ನ ಇಮರ್ಜ್ ಮಾಡಿಕೊಳ್ಳುತ್ತೀರೋ ಅಷ್ಟು ಸ್ಮೃತಿಯಿಂದ ಆತ್ಮಿಕ ನಶೆ ಇರುತ್ತದೆ, ಸಂತೋಷವಿರುತ್ತದೆ, ಶಕ್ತಿಶಾಲಿ ಆಗುತ್ತೀರಿ. ಇಂತಹ ಹೈಯೆಸ್ಟ್ ಆತ್ಮ ಆಗಿದ್ದೀರಿ. ನಾವೇ ಹೈಯೆಸ್ಟ್ ಶ್ರೇಷ್ಠ ಆಗಿದ್ದೇವೆ ಮತ್ತೆ ಸದಾ ಆಗುತ್ತಾ ಇರುತ್ತೇವೆ ಎಂಬ ನಿಶ್ಚಯ ಖಚಿತವಾಗಿದೆಯೇ? ಈ ನಶೆ ಇದೆಯೇ? ದೃಢವಾದ ನಿಶ್ಚಯವಿರುವವರು ಕೈ ಎತ್ತಿ. ಟೀಚರ್ಸ್ ಕೂಡ ಕೈ ಎತ್ತಿದ್ದಾರೆ. ಮಾತೆಯರು ಸದಾ ಖುಷಿಯ ಉಯ್ಯಾಲೆಯಲ್ಲಿ ತೂಗುತ್ತಿರುತ್ತಾರೆ ಅಲ್ಲವೇ? ಮಾತೆಯರಿಗೆ ಬಹಳ ನಶೆ ಇರುತ್ತದೆ. ಯಾವ ನಶೆ ಇರುತ್ತದೆ? ಬಾಬಾ ನಮಗಾಗಿ ಬಂದಿದ್ದಾರೆ, ಈ ನಶೆ ಇದೆಯಲ್ಲವೇ? ದ್ವಾಪರದಿಂದ ಎಲ್ಲರೂ ಪತನಕ್ಕೆ ಇಳಿದಿದ್ದಾರೆ. ಆದ್ದರಿಂದ ತಂದೆಗೆ ಮಾತೆಯರ ಮೇಲೆ ಬಹಳ ಪ್ರೀತಿ ಇದೆ ಮತ್ತು ವಿಶೇಷವಾಗಿ ಮಾತೆಯರಿಗಾಗಿ ತಂದೆ ಬಂದಿದ್ದಾರೆ. ಮಾತೆಯರು ಖುಷಿಯಾಗುತ್ತಿದ್ದಾರೆ, ಆದರೆ ಸದಾ ಖುಷಿಯಾಗಿರಿ. ಹಾಗಲ್ಲ, ಈಗ ಕೈ ಎತ್ತಿದ್ದೇವೆ, ಟ್ರೈನ್ನಲ್ಲಿ ಹೋಗುವಾಗ ಸ್ವಲ್ಪ ಸ್ವಲ್ಪವೇ ನಶೆ ಇಳಿಯುತ್ತಾ ಹೋಗಬಾರದು. ಸದಾ ಏಕರಸ ಅವಿನಾಶಿ ನಶೆ ಇರಬೇಕು. ಕೆಲವೊಮ್ಮೆ ನಶೆಯಲ್ಲ, ಸದಾಕಾಲದ ನಶೆ ಸದಾಕಾಲದ ಖುಷಿಯನ್ನ ಕೊಡುತ್ತದೆ. ತಾವು ಮಾತೆಯರ ಮುಖ ಆತ್ಮಿಕ ಗುಲಾಬಿಯಂತೆ ದೂರದಿಂದ ಕಾಣಿಸಬೇಕು. ಏಕೆಂದರೆ ಈ ವಿಶ್ವವಿದ್ಯಾಲಯದ ಮಾತು ಎಲ್ಲರಿಗೂ ಇಷ್ಟವಾಗುತ್ತದೆ. ವಿಶೇಷತೆ ಏನೆಂದರೆ ಮಾತೆಯರು ಆತ್ಮಿಕ ಗುಲಾಬಿಯಂತೆ ಸದಾ ಅರಳುವ ಹೂವಿನ ಹಾಗೆ ಇರುತ್ತಾರೆ. ಮಾತೆಯರೇ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಮಾತೆಯರೇ ಇಂತಹ ಮಹಾನ್ ಕಾರ್ಯಗಳನ್ನು ಮಾಡುತ್ತಿದ್ದಾರೆ. ಮಹಾಮಂಡಲೇಶ್ವರರೇ ಆಗಿರಲಿ, ಆದರೆ ಅವರು ಕೂಡ ಮಾತೆಯರೇ ನಿಮಿತ್ತರಾಗಿದ್ದಾರೆ ಎಂದು ಅರ್ಥ ಮಾಡಿಕೊಂಡಿದ್ದಾರೆ. ಹಾಗೂ ಮಾತೆಯರು ಇಂತಹ ಶ್ರೇಷ್ಠ ಕಾರ್ಯವನ್ನ ಸಹಜವಾಗಿ ನಡೆಸುತ್ತಿದ್ದಾರೆ. ಮಾತೆಯರ ಬಗ್ಗೆ ಒಂದು ಮಾತಿದೆ, ಅದು ನಿಜವಲ್ಲ, ಆದರೆ ಮಾತಿದೆ. ಇಬ್ಬರು ಮಾತೆಯರು ಒಟ್ಟಿಗೆ ಯಾವುದೇ ಕೆಲಸವನ್ನ ಮಾಡುವುದು ಕಷ್ಟ ಎಂದು. ಆದರೆ ಇಲ್ಲಿ ಯಾರು ನಿಮಿತ್ತರಾಗಿದ್ದಾರೆ? ಮಾತೆಯರೇ ಅಲ್ಲವೇ? ಭೇಟಿಯಾಗಲು ಬಂದಾಗ ಏನನ್ನ ಕೇಳುತ್ತಾರೆ? ಮಾತೆಯರು ನಡೆಸುತ್ತಿದ್ದಾರೆ, ಪರಸ್ಪರ ಜಗಳವಾಡುವುದಿಲ್ಲವೇ? ಗಲಾಟೆ ಮಾಡುವುದಿಲ್ಲವೇ? ಆದರೆ ಅವರಿಗೇನು ಗೊತ್ತು, ಇವರು ಸಾಧಾರಣ ಮಾತೆಯರಲ್ಲ, ಇವರು ಪರಮಾತ್ಮನ ಮೂಲಕ ಮಾಡಿದಂತಹ ಆತ್ಮಗಳು ಮಾತೆಯರಾಗಿದ್ದಾರೆ.
ಪರಮಾತ್ಮನ ವರದಾನ ಇವರನ್ನ ನಡೆಸುತ್ತಿದೆ. ಪಾಂಡವರು ಮಾತೆಯರಿಗೆ ಗೌರವವಿದೆ, ನಮಗೇನು ಇಲ್ಲ ಎಂದು ತಿಳಿದುಕೊಂಡಿಲ್ಲ ತಾನೆ? ತಮ್ಮದು ಕೂಡ ಗಾಯನವಿದೆ. ಪಂಚ ಪಾಂಡವರು ಎಂಬ ಗಾಯನವಿದೆ. ಶಕ್ತಿಯರ ಜೊತೆಗೆ 7 ಶೀತಲೆಯರನ್ನ ತೋರಿಸುತ್ತಾರೆ. ಹಾಗೆಯೇ ಒಬ್ಬ ಪಾಂಡವನನ್ನ ತೋರಿಸುತ್ತಾರೆ ಮತ್ತು ಪಾಂಡವರಿಲ್ಲದೆ ಮಾತೆಯರು ನಡೆಸಲಾಗುವುದಿಲ್ಲ. ಮಾತೆಯರ ವಿನಃ ಪಾಂಡವರು ನಡೆಸಲಾಗುವುದಿಲ್ಲ. 2 ಭುಜಗಳು ಬೇಕು. ಆದರೆ ಮಾತೆಯರನ್ನ ಬಹಳ ಪತನಕ್ಕೆ ಇಳಿಸಿದ್ದಾರಲ್ಲವೇ? ಆದ್ದರಿಂದ ತಂದೆ ಮಾತೆಯರನ್ನ ಯಾರನ್ನ ಜಗತ್ತು ಅಸಂಭವ ಎಂದು ತಿಳಿದುಕೊಂಡಿತ್ತು ಅವರಿಂದ ಸಂಭವ ಮಾಡಿ ತೋರಿಸುತ್ತಿದ್ದಾರೆ. ಮಾತೆಯರನ್ನ ನೋಡಿ ತಾವು ಖುಷಿಯಾಗಿದ್ದೀರಲ್ಲವೇ ಅಥವಾ ಇಲ್ಲವೇ? ಖುಷಿಯಾಗಿದ್ದೀರಿ ತಾನೆ? ಒಂದು ವೇಳೆ ಮಾತೆಯರನ್ನ ತಂದೆ ನಿಮಿತ್ತ ಮಾಡಿದ್ದಾರೆಂದರೆ ಹೊಸ ಜ್ಞಾನ, ಹೊಸ ಸಿಸ್ಟಮ್ ಆಗಿರುವ ಕಾರಣ ಪಾಂಡವರನ್ನ ನೋಡಿ ಬಹಳ ಘರ್ಷಣೆ ಆಗುತ್ತಿತ್ತು. ಹೊಸ ಜ್ಞಾನವಿರುವುದರಿಂದ ಮಾತೆಯರು ಗುರಾಣಿಯಾಗಿದ್ದಾರೆ. ಹೊಸ ಮಾತುಗಳಿವೆ. ಆದರೆ ಸಹೋದರಿಯರಿಗೆ ಸಹೋದರರು ಸದಾ ಜೊತೆಗಾರರಾಗಿದ್ದಾರೆ. ಪಾಂಡವರು ತಮ್ಮ ಕಾರ್ಯದಲ್ಲಿ ಮುಂದಿದ್ದಾರೆ ಹಾಗೂ ಸಹೋದರಿಯರು ತಮ್ಮ ಕಾರ್ಯದಲ್ಲಿ ಮುಂದಿದ್ದಾರೆ. ಇಬ್ಬರ ಪರಾಮರ್ಶೆಯಿಂದ ಪ್ರತಿ ಕಾರ್ಯವು ನಿರ್ವಿಘ್ನವಾಗಿ ನಡೆಯುತ್ತಿದೆ. ಬಾಪ್ದಾದ ಪ್ರತಿದಿನ ಮಕ್ಕಳ ಭಿನ್ನ ಭಿನ್ನ ಕಾರ್ಯಗಳನ್ನು ನೋಡುತ್ತಾ ಇರುತ್ತಾರೆ. ಹೊಸ ಹೊಸ ಪ್ಲಾನ್ಗಳು ಆಗುತ್ತಲೇ ಇರುತ್ತವೆ. ಸಮಯ ಎಲ್ಲರಿಗೂ ನೆನಪಿದೆ. ನೆನಪಿದೆಯೇ? 99 ಚಕ್ರವು ಪೂರ್ತಿಯಾಯಿತು ಅಲ್ಲವೇ? ಏನು ಯೋಚಿಸುತ್ತಿದ್ದೀರಿ? ವರ್ಷ ಆದರೆ ತಮ್ಮೆಲ್ಲರಿಗೂ ಸೇವೆ ಮಾಡುವ ವರ್ಷ, ನಿರ್ವಿಘ್ನವಾಗಿರುವ ವರ್ಷ ಸಿಕ್ಕಿತು ನೋಡಿ. 1999ರಲ್ಲಿಯೇ ಮೌನ ಬಟ್ಟಿಗಳನ್ನ ಮಾಡುತ್ತಿದ್ದೀರಲ್ಲವೇ? ಜಗತ್ತು ಭಯಭೀತವಾಗಿದೆ ಮತ್ತು ತಾವು ಅವರೆಷ್ಟೇ ಭಯಗೊಂಡಿದ್ದಾರೆಯೋ ಅಷ್ಟೇ ತಾವೆಲ್ಲರೂ ನೆನಪಿನ ಆಳದಲ್ಲಿ ಹೋಗುತ್ತಿದ್ದೀರಿ. ಮನಸ್ಸಿನ ಮೌನವೇ ಆಗಿದೆ. ಜ್ಞಾನ ಸಾಗರನ ಆಳದಲ್ಲಿ ಹೋಗಿ ಹೊಸ ಹೊಸ ಅನುಭವಗಳ ರತ್ನಗಳನ್ನ ಪಡೆಯುವುದು ಬಾಪ್ದಾದ ಈ ಹಿಂದೆಯೇ ಸೂಚನೆ ಕೊಟ್ಟಿದ್ದಾರೆ. ವರ್ತಮಾನ ಹಾಗೂ ಭವಿಷ್ಯವನ್ನ ಮಾಡಿಕೊಳ್ಳುವುದು ಎಲ್ಲದಕ್ಕಿಂತ ದೊಡ್ಡ ಸಂಪತ್ತಾಗಿದೆ. ಅದಾಗಿದೆ ಶ್ರೇಷ್ಠ ಸಂಕಲ್ಪದ ಖಜಾನೆ. ಸಂಕಲ್ಪದ ಶಕ್ತಿ ಬಹಳ ದೊಡ್ಡ ಶಕ್ತಿಯಾಗಿದೆ. ಅದು ತಾವು ಮಕ್ಕಳ ಬಳಿ ಇದೆ. ಶ್ರೇಷ್ಠ ಸಂಕಲ್ಪದ ಶಕ್ತಿ, ಸಂಕಲ್ಪಗಳು ಎಲ್ಲರ ಬಳಿಯೂ ಇದೆ. ಆದರೆ ಶ್ರೇಷ್ಠ ಶಕ್ತಿ, ಶುಭ ಭಾವನೆ, ಶುಭಕಾಮನೆಯ ಸಂಕಲ್ಪ ಶಕ್ತಿ, ಮನಸ್ಸು ಬುದ್ಧಿಯನ್ನು ಏಕಾಗ್ರ ಮಾಡುವ ಶಕ್ತಿ ಇದು ತಮ್ಮ ಬಳಿ ಮಾತ್ರವೇ ಇದೆ. ಮತ್ತು ಎಷ್ಟು ಮುಂದುವರಿಯುತ್ತೀರೋ ಈ ಸಂಕಲ್ಪ ಶಕ್ತಿಯನ್ನ ಜಮಾ ಮಾಡುತ್ತಾ ಹೋಗುತ್ತೀರಿ, ವ್ಯರ್ಥ ಮಾಡುವುದಿಲ್ಲ. ವ್ಯರ್ಥವಾಗಿ ಕಳೆಯುವ ಮುಖ್ಯ ಕಾರಣವೇನೆಂದರೆ ವ್ಯರ್ಥ ಸಂಕಲ್ಪ. ಮೆಜಾರಿಟಿ ಮಕ್ಕಳಲ್ಲಿ ಇಡೀ ದಿನ ವ್ಯರ್ಥ ಸಂಕಲ್ಪ ಇನ್ನೂ ಕೂಡ ಇದೆ.
ಎಂದು ಬಾಪ್ದಾದ ನೋಡಿದ್ದಾರೆ. ಹೇಗೆ ಭೌತಿಕ ಧನವನ್ನು ಎಕಾನಮಿಯಿಂದ ಉಪಯೋಗಿಸುವವರು ಸದಾ ಸಂಪನ್ನರಾಗಿರುತ್ತಾರೆ ಮತ್ತು ವ್ಯರ್ಥವಾಗಿ ಕಳೆಯುವವರು ಮೋಸ ಹೋಗುತ್ತಾರೆ. ಹಾಗೆಯೇ ಶ್ರೇಷ್ಠ ಶುದ್ಧ ಸಂಕಲ್ಪಗಳಲ್ಲಿ ಎಷ್ಟು ಶಕ್ತಿ ಇದೆ ಎಂದರೆ ತಮ್ಮ ಕ್ಯಾಚಿಂಗ್ ಪವರ್, ವೈಬ್ರೇಷನ್ ಅನ್ನ ಕ್ಯಾಚ್ ಮಾಡುವ ಶಕ್ತಿ ಬಹಳ ಹೆಚ್ಚಾಗುತ್ತದೆ. ಈ ವೈರ್ಲೆಸ್ ಟೆಲಿಫೋನ್ ಹೇಗೆ ಈ ಸೈನ್ಸ್ನ ಸಾಧನಗಳು ಕೆಲಸ ಮಾಡುತ್ತವೆಯೋ ಹಾಗೆಯೇ ಶುದ್ಧ ಸಂಕಲ್ಪಗಳ ಖಜಾನೆ ಹೀಗೆಯೇ ಕೆಲಸ ಮಾಡುತ್ತದೆ. ಲಂಡನ್ನಲ್ಲಿ ಕುಳಿತಿರುವ ಯಾವುದೇ ಆತ್ಮದ ವೈಬ್ರೇಷನ್ ಈ ವೈರ್ಲೆಸ್ ಅಥವಾ ಟೆಲಿಫೋನಿನಷ್ಟೇ ಸ್ಪಷ್ಟವಾಗಿ ನಿಮಗೆ ಕ್ಯಾಚ್ ಆಗುತ್ತವೆ. ಎಷ್ಟೊಂದು ಸಾಧನಗಳು ಬಂದಿವೆ, ಇವುಗಳಿಗಿಂತ ಸ್ಪಷ್ಟವಾಗಿ ತಮ್ಮ ಕ್ಯಾಚಿಂಗ್ ಪವರ್ ಏಕಾಗ್ರತೆಯ ಶಕ್ತಿಯಿಂದ ಹೆಚ್ಚಾಗುತ್ತದೆ. ಈ ಆಧಾರಗಳು ಅಂತ್ಯಗೊಳ್ಳುತ್ತವೆ. ಈ ಎಲ್ಲ ಸಾಧನಗಳು ಯಾವ ಆಧಾರದ ಮೇಲಿವೆ? ಬೆಳಕಿನ ಆಧಾರದ ಮೇಲಿದೆ, ವಿದ್ಯುತ್ನ ಆಧಾರದ ಮೇಲಿದೆ. ಯಾವೆಲ್ಲ ಸುಖದ ಸಾಧನಗಳಿವೆ, ಮೆಜಾರಿಟಿ ಬೆಳಕಿನ ಆಧಾರದ ಮೇಲಿದೆ. ಹಾಗಾದರೆ ತಮ್ಮ ಆಧ್ಯಾತ್ಮಿಕ ಬೆಳಕು, ಆತ್ಮದ ಬೆಳಕು ಈ ಕಾರ್ಯವನ್ನ ಮಾಡಲು ಸಾಧ್ಯವಿಲ್ಲವೇ? ನಿಮಗೆ ಬೇಕಾದ ಯಾವುದೇ ಕಂಪನಗಳನ್ನು ನೀವು ಸಮೀಪದಲ್ಲಿ ಅಥವಾ ದೂರದಲ್ಲಿ ಕ್ಯಾಚ್ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಈಗ ಏನಾಗಿದೆ? ಏಕಾಗ್ರತೆಯ ಶಕ್ತಿ, ಮನಸ್ಸು ಬುದ್ಧಿ ಎರಡು ಏಕಾಗ್ರವಾದರೆ ಮಾತ್ರ ಕ್ಯಾಚಿಂಗ್ ಪವರ್ ಇರುತ್ತದೆ. ಬಹಳ ಅನುಭವ ಮಾಡುವಿರಿ. ಸಂಕಲ್ಪ ಮಾಡಿದಿರಿ, ನಿಸ್ವಾರ್ಥ, ಸ್ವಚ್ಛ, ಸ್ಪಷ್ಟ. ಇವು ಬಹಳ ಬೇಗ ಅನುಭವ ಮಾಡಿಸುತ್ತವೆ. ಮೌನದ ಶಕ್ತಿಯ ಮುಂದೆ ಈ ವಿಜ್ಞಾನದ ಶಕ್ತಿಯು ತಲೆಬಾಗುತ್ತದೆ. ಸೈಲೆನ್ಸ್ನ ಪವರ್ನ ಮುಂದೆ ಸೈನ್ಸ್ನ ಪವರ್ ತಲೆಬಾಗುತ್ತದೆ. ಇಂದಿಗೂ ಕೂಡ ವಿಜ್ಞಾನದಲ್ಲಿ ಕೆಲವು ಇತ್ಯರ್ಥವಾಗದ ವಿಷಯಗಳಿವೆ, ಅದನ್ನ ತುಂಬಬೇಕಾಗಿದೆ. ಆದ್ದರಿಂದ ಬಾಪ್ದಾದ ಮತ್ತೊಮ್ಮೆ ಅಂಡರ್ಲೈನ್ ಮಾಡಿಸುತ್ತಿದ್ದಾರೆ. ಅಂತಿಮ ಸ್ಟೇಜ್, ಅಂತಿಮ ಸೇವೆ, ಈ ಸಂಕಲ್ಪ ಶಕ್ತಿ ಬಹಳ ಫಾಸ್ಟ್ ಆಗಿ ಸೇವೆಯನ್ನ ಮಾಡಿಸುತ್ತದೆ. ಆದ್ದರಿಂದ ಸಂಕಲ್ಪ ಶಕ್ತಿಯ ಮೇಲೆ ಇನ್ನೂ ಹೆಚ್ಚು ಅಟೆನ್ಷನ್ ಕೊಡಿ, ಅದನ್ನು ಉಳಿಸಿ ಜಮಾ ಮಾಡಿ, ಬಹಳ ಉಪಯುಕ್ತವಾಗಿದೆ. ಈ ಸಂಕಲ್ಪದ ಶಕ್ತಿಯನ್ನ ಪ್ರಯೋಗಿಸುವವರಾಗಿ. ವಿಜ್ಞಾನಕ್ಕೆ ಏಕೆ ಮಹತ್ವವಿದೆ? ಪ್ರಯೋಗದಲ್ಲಿ ತಂದಾಗ ವಿಜ್ಞಾನವು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ ಎಂದು ಎಲ್ಲರೂ ಅರ್ಥ ಮಾಡಿಕೊಳ್ಳುತ್ತಾರೆ. ಆದ್ದರಿಂದ ಶಾಂತಿಯ ಶಕ್ತಿಯನ್ನ ಪ್ರಯೋಗದಲ್ಲಿ ತರಲು ಏಕಾಗ್ರತೆಯ ಶಕ್ತಿಯ ಅಗತ್ಯವಿದೆ. ಮತ್ತು ಏಕಾಗ್ರತೆಯ ಮೂಲ ಆಧಾರವೇನೆಂದರೆ ಮನಸ್ಸಿನ ನಿಯಂತ್ರಣದ ಶಕ್ತಿ. ಇದು ಮನೋಬಲವನ್ನು ಹೆಚ್ಚಿಸುತ್ತದೆ. ಮನೋಬಲಕ್ಕೆ ಬಹಳ ಮಹಿಮೆ ಇದೆ. ರಿದ್ಧಿ ಸಿದ್ಧಿಯವರು ಕೂಡ ಮನೋಬಲದ ಮುಖಾಂತರ ಅಲ್ಪಾವಧಿಯ ಪವಾಡಗಳನ್ನು ತೋರಿಸುತ್ತಾರೆ. ತಾವು ವಿಧಿಪೂರ್ವಕ ರಿದ್ಧಿ ಸಿದ್ಧಿಯಲ್ಲ.
ವಿಧಿಪೂರ್ವಕವಾಗಿ ಕಲ್ಯಾಣದ ಚಮತ್ಕಾರಗಳನ್ನು ತೋರಿಸಿದರೆ ವರದಾನವಾಗುತ್ತದೆ. ಆತ್ಮಗಳಿಗೆ ಈ ಸಂಕಲ್ಪದ ಶಕ್ತಿಯ ಪ್ರಯೋಗ ವರದಾನವಾಗಿ ಪರಿಣಮಿಸುತ್ತದೆ. ಹಾಗಾಗಿ ಮನಸ್ಸನ್ನ ನಿಯಂತ್ರಿಸುವ ನಿಯಂತ್ರಣ ಶಕ್ತಿ ತಮ್ಮಲ್ಲಿದೆ ಎಂದು ಪರಿಶೀಲಿಸಿಕೊಳ್ಳಿ. ವಿಜ್ಞಾನದ ಶಕ್ತಿಯಿಂದ ಹೇಗೆ ಸೆಕೆಂಡ್ನಲ್ಲಿ ಸ್ವಿಚ್ ಆನ್ ಆಫ್ ಮಾಡಬಹುದು, ಹಾಗೆಯೇ ಸೆಕೆಂಡ್ನಲ್ಲಿ ಮನಸ್ಸನ್ನ ಎಲ್ಲಿ ಬೇಕು, ಹೇಗೆ ಬೇಕು, ಎಷ್ಟು ಸಮಯ ಬೇಕು ಅಷ್ಟು ನಿಯಂತ್ರಿಸಲು ಸಾಧ್ಯವೇ? ಬಹಳ ಒಳ್ಳೊಳ್ಳೆಯ ತಮ್ಮ ಪ್ರತಿ ಹಾಗೂ ಸೇವೆಯ ಪ್ರತಿ ಬಹಳ ಒಳ್ಳೆಯ ಸಿದ್ಧಿ ರೂಪದ ಸಂಕಲ್ಪಗಳು ಕಾಣುತ್ತವೆ. ಆದರೆ ಬಾಪ್ದಾದ ನೋಡುತ್ತಾರೆ, ಸಂಕಲ್ಪದ ಶಕ್ತಿಯ ಜಮಾದ ಖಾತೆ ಇನ್ನೂ ಕೂಡ ಸಾಧಾರಣವಾಗಿದೆ. ಎಷ್ಟು ಇರಬೇಕಿತ್ತೋ ಅಷ್ಟು ಇಲ್ಲ. ಸಂಕಲ್ಪದ ಆಧಾರದ ಮೇಲೆ ಮಾತು ಹಾಗೂ ಕರ್ಮ ಆಟೋಮೆಟಿಕ್ ಆಗಿ ಆಗುತ್ತದೆ. ಬೇರೆ ಬೇರೆಯಾಗಿ ಪರಿಶ್ರಮ ಪಡುವ ಅವಶ್ಯಕತೆ ಇಲ್ಲ. ಇಂದು ಮಾತನ್ನ ನಿಯಂತ್ರಿಸಿದೆವು, ಇಂದು ದೃಷ್ಟಿಯನ್ನ ಅಟೆನ್ಷನಲ್ಲಿ ತಂದೆವು, ಪರಿಶ್ರಮ ಪಟ್ಟೆವು, ಇಂದು ವೃತ್ತಿಯನ್ನ ಅಟೆನ್ಷನ್ನಿಂದ ಚೇಂಜ್ ಮಾಡಿದೆವು. ಸಂಕಲ್ಪದ ಶಕ್ತಿ ಶಕ್ತಿಶಾಲಿಯಾಗಿದ್ದರೆ ಇವೆಲ್ಲವುಗಳು ಸ್ವತಃವಾಗಿ ನಿಯಂತ್ರಣದಲ್ಲಿ ಬರುತ್ತವೆ. ಪರಿಶ್ರಮದಿಂದ ಮುಕ್ತರಾಗುತ್ತೇವೆ. ಆದ್ದರಿಂದ ಸಂಕಲ್ಪ ಶಕ್ತಿಯ ಮಹತ್ವವನ್ನು ಅರಿತುಕೊಳ್ಳಿ. ಅಭ್ಯಾಸವಾಗಬೇಕು ಎಂದು ಈ ವಿಶೇಷ ಬಟ್ಟಿಯನ್ನ ಮಾಡಿಸಲಾಗುತ್ತದೆ. ಇಲ್ಲಿ ಅಭ್ಯಾಸ ಭವಿಷ್ಯದಲ್ಲಿಯೂ ಕೂಡ ಗಮನ ಕೊಟ್ಟು ಮಾಡುತ್ತಾ ಇದ್ದರೆ ಆಗ ಅವಿನಾಶಿಯಾಗುತ್ತದೆ. ಅರ್ಥವಾಯಿತೆ? ಏನು ಮಹತ್ವವಿದೆ? ತಮ್ಮ ಹತ್ತಿರ ಮಹತ್ತರವಾದ ಅತ್ಯುನ್ನತ ಸಂಪತ್ತನ್ನ ತಂದೆಯು ಕೊಟ್ಟಿದ್ದಾರೆ. ಈ ಶ್ರೇಷ್ಠ ಸಂಕಲ್ಪ, ಶುಭ ಭಾವನೆ, ಶುಭ ಕಾಮನೆಯ ಸಂಕಲ್ಪ ಸಂಪತ್ತು ಇದೆಯೇ? ಎಲ್ಲರಿಗೂ ತಂದೆಯು ಕೊಟ್ಟಿದ್ದಾರೆ. ಆದರೆ ನಂಬರ್ ವಾರಾಗಿ ಜಮಾ ಮಾಡಿಕೊಳ್ಳುತ್ತಾರೆ ಮತ್ತು ಪ್ರಯೋಗದಲ್ಲಿ ತರುವ ಶಕ್ತಿಯು ಕೂಡ ನಂಬರ್ ವಾರ ಆಗಿ ಇದೆ. ಈಗಲಾದರೂ ಶುಭ ಭಾವನೆ ಮತ್ತು ಶುಭ ಕಾಮನೆಯ ಪ್ರಯೋಗ ಮಾಡಿದ್ದೀರಾ? ವಿಧಿಪೂರ್ವಕವಾಗಿ ಮಾಡಿದ್ದೀರಾ? ವಿಧಿಪೂರ್ವಕವಾಗಿ ಮಾಡಿದಾಗ ಸಿದ್ಧಿ ಅನುಭವವಾಗುತ್ತದೆ. ಈಗ ಸ್ವಲ್ಪ ಸ್ವಲ್ಪ ಆಗುತ್ತದೆ. ಕೊನೆಯಲ್ಲಿ ತಮ್ಮ ಸಂಕಲ್ಪದ ಶಕ್ತಿ ಎಷ್ಟು ಮಹತ್ವದ್ದಾಗುತ್ತದೆ ಎಂದರೆ, ಸೇವೆಯಲ್ಲಿ ಮುಖದಿಂದ ಅಂದರೆ ಶಬ್ದಗಳಿಂದ ಸಂದೇಶ ಕೊಡುವುದರಲ್ಲಿ ಸಮಯವೂ ಹಿಡಿಸುತ್ತದೆ, ಸಂಪತ್ತೂ ಹಿಡಿಸುತ್ತದೆ. ಏರುಪೇರಿನಲ್ಲಿಯೂ ಬರುತ್ತೀರಿ, ದಣಿಯುತ್ತೀರಿ. ಆದರೆ ಶ್ರೇಷ್ಠ ಸಂಕಲ್ಪದ ಸೇವೆಯಿಂದ ಇವೆಲ್ಲವೂ ಉಳಿತಾಯವಾಗುತ್ತದೆ. ಹೆಚ್ಚಿಸಿಕೊಳ್ಳಿ. ಈ ಸಂಕಲ್ಪ ಶಕ್ತಿಯನ್ನ ಹೆಚ್ಚಿಸಿಕೊಳ್ಳುವುದರಿಂದ ಬಹುಬೇಗ ಪ್ರತ್ಯಕ್ಷತೆಯಾಗುತ್ತದೆ. ಈಗ 62 63 ವರ್ಷಗಳಾಗಿವೆ. ಇಷ್ಟು ವರ್ಷಗಳಲ್ಲಿ ಎಷ್ಟು ಆತ್ಮರನ್ನ ತಯಾರು ಮಾಡಿದ್ದೀರಿ? 9 ಲಕ್ಷ ಕೂಡ ಪೂರ್ತಿಯಾಗಿಲ್ಲ.
ಮತ್ತು ಇಡೀ ವಿಶ್ವಕ್ಕೆ ಸಂದೇಶ ತಲುಪಿಸಬೇಕಾಗಿದೆ. ಅಂದಾಗ ಎಷ್ಟು ಕೋಟಿ ಆತ್ಮಗಳಿವೆ? ಎಲ್ಲಿಯವರೆಗೆ ಭಗವಂತ ಇವರ ಟೀಚರ್ ಆಗಿದ್ದಾರೆ, ಭಗವಂತ ಇವರನ್ನ ನಡೆಸುತ್ತಿದ್ದಾರೆ, ಮಾಡಿಸುವಂತಹ ಪರಮಾತ್ಮ ಮಾಡಿಸುತ್ತಿದ್ದಾರೆ, ಈ ಮಾತು ಸ್ಪಷ್ಟವಾಗುವುದಿಲ್ಲ. ಅಲ್ಲಿಯ ತನಕ ಪರಿವರ್ತನೆ ಸಾಧ್ಯವಿಲ್ಲ. ಒಳ್ಳೆಯದಿದೆ, ಒಳ್ಳೆಯ ಕಾರ್ಯವಾಗಿದೆ ಮತ್ತು ಶ್ರೇಷ್ಠ ಕಾರ್ಯವನ್ನ ಮಾಡುತ್ತಿದ್ದಾರೆ, ಈ ಮಾತಂತೂ ಇದೆ. ಆದರೆ ಮಾಡಿಸುವಂತಹವರು ಇನ್ನೂ ಗುಪ್ತವಾಗಿದ್ದಾರೆ. ಆದ್ದರಿಂದ ಈ ಸಂಕಲ್ಪದ ಶಕ್ತಿಯಿಂದ ಪ್ರತಿಯೊಬ್ಬರ ಬುದ್ಧಿಯನ್ನ ಪರಿವರ್ತನೆ ಮಾಡಲು ಸಾಧ್ಯ. ಹೇ ಪ್ರಭು, ಎಂದಾದರೂ ಪ್ರತ್ಯಕ್ಷ ಮಾಡಿ ಅಥವಾ ತಂದೆಯ ರೂಪದಲ್ಲಾದರೂ ಪ್ರತ್ಯಕ್ಷ ಮಾಡಿ. ಆದ್ದರಿಂದ ಬಾಪ್ದಾದ ಈಗಲೂ ಕೂಡ ಮತ್ತೊಮ್ಮೆ ಸಂಕಲ್ಪದ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳಲು ಮತ್ತು ಪ್ರಯೋಗದಲ್ಲಿ ತರುವುದರ ಬಗ್ಗೆ ಗಮನ ಸೆಳೆಯುತ್ತಾರೆ. ಅರ್ಥವಾಯಿತೆ? ಒಳ್ಳೆಯದು. ಒಂದು ಸೆಕೆಂಡ್ನಲ್ಲಿ ಮನಸ್ಸು ಏಕಾಗ್ರವಾಗಬೇಕು ಎಂಬುದು ಬಾಪ್ದಾದ ಅಭ್ಯಾಸವನ್ನ ತಿಳಿಸುತ್ತಾರೆ. ಏಕೆಂದರೆ ಸಮಸ್ಯೆ ಇದ್ದಕ್ಕಿದ್ದಂತೆ ಬರುತ್ತದೆ ಮತ್ತು ಅದೇ ಸಮಯದಲ್ಲಿ ಆತ್ಮ ಬಲವಿದ್ದರೆ ಸಮಸ್ಯೆಯೇ ಸಮಾಪ್ತಿಯಾಗುತ್ತದೆ ಹಾಗೂ ಸಮಸ್ಯೆ ಒಳ್ಳೆಯ ಪಾಠವನ್ನ ಕಲಿಸುತ್ತದೆ. ಆದ್ದರಿಂದ ಎಲ್ಲರೂ ತಮ್ಮ ಮನಸ್ಸು ಬುದ್ಧಿಯನ್ನ ಈ ಕ್ಷಣವೇ ಏಕಾಗ್ರಗೊಳಿಸಿ ಸಾಧ್ಯವಾಗುತ್ತದೆಯೇ ಎಂದು ನೋಡಿ. ಡ್ರಿಲ್ ಮಾಡಿಸಿದರು ಬಾಪ್ದಾದ. ಹೀಗೆ ದಿನವಿಡೀ ಅಭ್ಯಾಸ ಮಾಡುತ್ತಾ ಇರಿ. ಒಳ್ಳೆಯದು, ಒಳ್ಳೆಯದು. ನಾಲ್ಕಾರು ಕಡೆಯ ಶ್ರೇಷ್ಠ ಆತ್ಮಗಳಿಗೆ, ಆದಿ ಮಧ್ಯ ಅಂತ್ಯದಲ್ಲಿ ಶ್ರೇಷ್ಠ ಪಾತ್ರವನ್ನು ನಿರ್ವಹಿಸುವ ಆತ್ಮಗಳಿಗೆ, ಸದಾ ತಮ್ಮ ಶ್ರೇಷ್ಠ ಸಂಕಲ್ಪದ ವಿಧಿಯನ್ನು ಅನುಭವ ಮಾಡಿಸುವಂತಹವರಿಗೆ, ಸದಾ ಸಹಜ ಯೋಗಿಯ ಜೊತೆ ಪ್ರಯೋಗಶೀಲರು ಆಗಿರುವಂತಹವರಿಗೆ, ಸದಾ ಸಂಕಲ್ಪ ಶಕ್ತಿಯ ಮುಖಾಂತರ ಸರ್ವಶಕ್ತಿಗಳನ್ನು ಹೆಚ್ಚಿಸಿಕೊಳ್ಳುವಂತಹವರಿಗೆ, ಮನಸ್ಸು ಮತ್ತು ಬುದ್ಧಿಯ ಮೇಲೆ ನಿಯಂತ್ರಣವನ್ನ ನೀಡುವಂತಹವರಿಗೆ, ಸದಾ ಪ್ರಯೋಗಶೀಲ ಮಕ್ಕಳಿಗೆ ಬಾಪ್ದಾದರವರ ನೆನಪು ಪ್ರೀತಿ ಹಾಗೂ ನಮಸ್ತೆ. ಈ ರೀತಿ ನಮ್ಮನ್ನ ತಯಾರು ಮಾಡುವಂತಹ ಬಾಪ್ದಾದರವರಿಗೆ ನಾವು ಮಕ್ಕಳು ಮಾಡುವ ಸವಿ ನೆನಪು ಪ್ರೀತಿ ಹಾಗೂ ನಮಸ್ತೆ. ಬಾಪ್ದಾದ ಅವರು ದೇಶ ಹಾಗೂ ವಿದೇಶದ ಮಕ್ಕಳನ್ನ ಕೂಡ ನೋಡುತ್ತಿದ್ದಾರೆ. ಸಂಕಲ್ಪದ ಮುಖಾಂತರ ನೆನಪು ಪ್ರೀತಿಯ ಅಥವಾ ಆತ್ಮಿಕ ವಾರ್ತಾಲಾಪವನ್ನ ಮಾಡುವವರ ಮಾತುಗಳನ್ನ ಬಾಪ್ದಾದರವರು ಕೇಳುತ್ತಿದ್ದಾರೆ. ವಿಜ್ಞಾನದ ಶಕ್ತಿಯ ಮೂಲಕ ಈಗಲೂ ಕೇಳುತ್ತಿರುವ ಪ್ರತಿಯೊಂದು ದೇಶದ ಎಲ್ಲ ಮಕ್ಕಳಿಗೆ ನೆನಪು ಪ್ರೀತಿ, ಜನಕ ಮಗುವಿಗೂ ಕೂಡ ವಿಶೇಷವಾಗಿ ಬಾಪ್ದಾದ ನೆನಪು ಪ್ರೀತಿಯನ್ನ ಕೊಡುತ್ತಿದ್ದಾರೆ. ಏಕೆಂದರೆ ಅವರು ಮನಸ್ಸಿನಿಂದ ಇಲ್ಲಿದ್ದಾರೆ, ದೇಹದಿಂದ ಅಲ್ಲಿದ್ದಾರೆ. ಆದ್ದರಿಂದ ಎಲ್ಲರಿಗೂ ಹಾಗೂ ಪ್ರತಿಯೊಬ್ಬರಿಗೂ ವಿಶೇಷ ನೆನಪು ಪ್ರೀತಿ. ಒಳ್ಳೆಯದು. ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡೆಯುತ್ತಾ ಇದೆ. ದಾದಿಯವರೊಂದಿಗೆ ಬಾಪ್ದಾದರವರ ವಾರ್ತಾಲಾಪ.
ಸದಾ ತಮ್ಮನ್ನ ಬಾಪ್ದಾದ ಅವರ ನಯನಗಳ ನಕ್ಷತ್ರ ಎಂದು ತಿಳಿದುಕೊಂಡಿದ್ದೀರಾ? ನಯನಗಳಲ್ಲಿ ಸದಾ ತುಂಬಿಕೊಂಡಿರುವವರು ಸದಾ ದೃಷ್ಟಿಯಲ್ಲಿ ಇರುತ್ತಾರೆ. ಇದು ಕೂಡ ತಂದೆ ಮತ್ತು ಮಕ್ಕಳ ಸಂಗಮ ಯುಗದ ಶುಭ ಹಬ್ಬವಾಗಿದೆ. ಭೇಟಿಯಾಗುವುದು, ಕೇಳುವುದು, ತಿನ್ನುವುದು, ಕುಡಿಯುವುದು ಇದು ಸಂಗಮದ ಹಬ್ಬವಾಗಿದೆ. ಹೀಗೆ ಆಚರಿಸುತ್ತಾ ನಮ್ಮ ಮನೆಗೆ ಹೋಗುತ್ತೇವೆ. ನಂತರ ರಾಜ್ಯದಲ್ಲಿ ಬರುತ್ತೇವೆ. ಬ್ರಹ್ಮ ತಂದೆಯ ಜೊತೆಗೆ ರಾಜ್ಯವನ್ನ ಮಾಡುತ್ತೇವೆ. ಚೆನ್ನಾಗಿದೆ. ಜಗತ್ತಿನವರು ಯೋಚನೆ ಮಾಡುತ್ತಾ ಇರುತ್ತಾರೆ ಮತ್ತು ತಾವು ಸದಾ ಆಚರಿಸುತ್ತಾ ಇರುತ್ತೀರಿ. ಏನಾಗುತ್ತದೆ, ಹೇಗಾಗುತ್ತದೆ ಎಂಬ ಯಾವ ಯೋಚನೆಯೂ ಇಲ್ಲ, ಯಾವುದೇ ಪ್ರಕಾರದ ಯೋಚನೆಯೂ ಇಲ್ಲ. ಒಳ್ಳೆಯದು. ಇಂದಿನ ವರದಾನ: ಈ ಅಂತಿಮ ಜನ್ಮದಲ್ಲಿ ಸಿಕ್ಕಿರುವ ಸರ್ವಶಕ್ತಿಗಳನ್ನು ಉಪಯೋಗಿಸುವ will power ಸಂಪನ್ನ ಭವ. ವರದಾನ ಇನ್ನೊಮ್ಮೆ: ಈ ಅಂತಿಮ ಜನ್ಮದಲ್ಲಿ ಸಿಕ್ಕಿರುವ ಸರ್ವಶಕ್ತಿಗಳನ್ನು ಉಪಯೋಗಿಸುವ will power ಸಂಪನ್ನ ಭವ. ವರದಾನದ ವಿಶ್ಲೇಷಣೆ: ಈ ಮಧುರ ಡ್ರಾಮವು ಬಹಳ ಚೆನ್ನಾಗಿ ಮಾಡಿ ಮಾಡಲ್ಪಟ್ಟಿರುವಂತಹದಾಗಿದೆ. ಇದನ್ಯಾರೂ ಬದಲಾಯಿಸಲು ಸಾಧ್ಯವಿಲ್ಲ. ಆದರೆ ಡ್ರಾಮದಲ್ಲಿ ಈ ಶ್ರೇಷ್ಠ ಬ್ರಾಹ್ಮಣ ಜನ್ಮಕ್ಕೆ ಬಹಳಷ್ಟು ಶಕ್ತಿಗಳು ಸಿಕ್ಕಿವೆ. ತಂದೆಯು ವಿಲ್ ಮಾಡಿದ್ದಾರೆ, ಆದ್ದರಿಂದ will power ಇದೆ. ಈ ಪವರನ್ನು ಉಪಯೋಗ ಮಾಡಿರಿ. ಯಾವಾಗ ಬೇಕು ಆಗ ಈ ಶರೀರದ ಬಂಧನಗಳಿಂದ ಭಿನ್ನ ಕರ್ಮಾತೀತ ಸ್ಥಿತಿಯಲ್ಲಿ ಸ್ಥಿತರಾಗಿ ಬಿಡಿ. ಭಿನ್ನನಾಗಿದ್ದೇನೆ, ಮಾಲೀಕನಾಗಿದ್ದೇನೆ, ತಂದೆಯ ಮೂಲಕ ನಿಮಿತ್ತ ಆಗಿರುವ ಆತ್ಮನಾಗಿದ್ದೇನೆ. ಈ ಸ್ಮೃತಿಯಿಂದ ಮನಸ್ಸು ಬುದ್ಧಿಯನ್ನು ಏಕಾಗ್ರ ಮಾಡಿಬಿಡಿ. ಆಗ will power ಸಂಪನ್ನರೆಂದು ಹೇಳಲಾಗುತ್ತದೆ. ಇಂದಿನ ಸ್ಲೋಗನ್: ಹೃದಯದಿಂದ ಮನಪೂರ್ವಕ ಸೇವೆಯನ್ನ ಮಾಡುತ್ತೀರೆಂದರೆ ಆಶೀರ್ವಾದಗಳ ಬಾಗಿಲು ತೆರೆದುಕೊಳ್ಳುತ್ತದೆ. ಇಂದಿನ ಸೂಚನೆ: ಇಂದು ತಿಂಗಳಿನ ಮೂರನೇ ರವಿವಾರ ಅಂತಾರಾಷ್ಟ್ರೀಯ ದಿನವಾಗಿದೆ. ಎಲ್ಲರೂ ಸಂಘಟಿತ ರೂಪದಲ್ಲಿ ಸಂಜೆ 6:30ರಿಂದ 7:30ರವರೆಗೆ ತಮ್ಮ ಪೂರ್ವಜ ಸ್ವರೂಪದಲ್ಲಿ ಸ್ಥಿತರಾಗಿ ಪೂರ್ಣ ವೃಕ್ಷಕ್ಕೆ ಶಕ್ತಿಗಳ ದಾನ ಮಾಡಿರಿ. ಪ್ರತಿಯೊಬ್ಬ ಆತ್ಮರನ್ನ ತಮ್ಮ ಸಮ್ಮುಖ ಇಮರ್ಜ್ ಮಾಡುತ್ತಾ ಸ್ನೇಹ ತುಂಬಿದ ದೃಷ್ಟಿಯಿಂದ ತಮ್ಮವರ ಅನುಭವ ಮಾಡಿಸಿ. ಒಳ್ಳೆಯದು. ಓಂ ಶಾಂತಿ.